ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. QLOF FIRDAY ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಆದರೆ ನಮ್ಮ ಕಡೆಯಿಂದ ಶುಭವಾಗಲಿ ನಮ್ಮ ಎಲ್ಲ QLOF family ಮೆಂಬರ್ಸ್ಗೆ ಅಂತಲೇ ಕೇಳ್ತೇನೆ. ಯಾಕಂತೇಳಿದರೆ ಸಾಕಷ್ಟು ಜನರು ನಮ್ಮ QLOF ಕಂಪನಿಯಲ್ಲಿ ಜಾಯ್ನ್ ಆಗಿದ್ದಾರೆ. ತಮ್ಮದೇ ಆಗಿರ್ತಕ್ಕಂಥ ಒಂದು ಸಾಮರ್ಥ್ಯದ ಮೇಲೆ ಹಣವನ್ನು ಹಾಕಿಕೊಂಡು ಜಾಯ್ನ್ ಆಗಿದ್ದಾರೆ. ಸಾಕಷ್ಟು ಜನರು ಅರ್ನಿಂಗನ್ನು ಮಾಡಿದ್ದಾರೆ ಮತ್ತು ಕೆಲವೊಂದು ಜನರು ಅರ್ನಿಂಗನ್ನು ಮಾಡಿಕೊಂಡಿಲ್ಲ. ತಮ್ಮ ಹಣದಲ್ಲಿ ಸಹಿತ ಲಾಸ್ ಆಗ್ತಕ್ಕಂಥದ್ದು ಲಾಸ್ಟ್ ಲಾಸ್ಟ್ ಮೂಮೆಂಟ್ನಲ್ಲಿ ಮಾಡಿಕೊಂಡಿದ್ದಾರೆ. ಬಟ್ QLOF company ಹೀಗೆ ಮಾಡೋದಿಲ್ಲ ಅಂಥೇಳಿ ಸೆಬಿ ಅಂದರೆ ಸೆಕ್ಯೂರಿಟಿ ಅದೇನು, ಸೆಬಿ ಅಂದರೆ ಎಕ್ಸ್ಚೇಂಜ್ ಅದೇನು ಇದೆ ಸೆಬಿ, ಅದರಲ್ಲಿ ನಮ್ಮ ಇಂಡಿಯನ್ ಗೌರ್ಮೆಂಟು ಸೆಬಿ ಅದರಲ್ಲಿ ಪರ್ಮಿಷನ್ನ ತೆಗೆದುಕೊಂಡು ಅದರಲ್ಲಿ ಅದರ ಒಂದು ಮೇಲ್ವಿಚಾರಣೆ ಅಡಿಯಲ್ಲಿ ನಮ್ಮ ಕೆಲಸ ಮಾಡ್ತಕ್ಕಂಥ ಕಂಪನಿ ಅಂತೇಳಿದ್ರೆ QLOF company ಅಂತೇಳಿ ಅವರು ಹೇಳ್ಕೊಳ್ತಾ ಇದ್ದೆ. ಯಾರು? QLOF ಕಂಪನಿದವರು. ಬಟ್ ನೋಡೋಣ, ನಾವು QLOF FIRDAY ಅಂದರೆ ನಾವು ಈಗಾಗಲೇ ಒಂದು ಗುರುವಾರ, ಇವತ್ತು ನಾವು ಗುರುವಾರದಲ್ಲಿದ್ದೀವಿ. ಗುರುವಾರನೇ ಒಂದು ನೈಟ್ QLOF company ಬಗ್ಗೆ ಹೇಗೆ ನಾವು ವಿತ್ಡ್ರಾ ಇಟ್ಕೊಳ್ಳೋದು, ಯಾವ ಟೈಮ್ನಲ್ಲಿ ವಿತ್ಡ್ರಾ ಇಟ್ಕೊಳ್ಳೋದು ಮತ್ತು ಎಷ್ಟು ಹಣವನ್ನು ನಾವು ವಿತ್ಡ್ರಾ ಇಟ್ಕೊಳ್ಳೋದು ಅನ್ನೋದ್ರ ಕುರಿತು ನಾವು ಹೇಳ್ತೇವೆ ಅಂತೇಳಿ ಎಕ್ಸ್ಪೆಕ್ಟೇಷನ್ ಸಾಕಷ್ಟು ಜನರ ಒಂದು ಮನಸ್ಸಿನಲ್ಲಿ ಅಂತೂ ಇತ್ತು. ಬಟ್ ಆದರೆ ಈ QLF ಕಂಪ್ನಿದವರು, QLF crypto currency limited ಕಂಪ್ನಿದವರು ಬಟ್ ಯಾವುದೇ ಮಾಹಿತಿಯನ್ನು ಈ ದಿನ ನೈಟು ಇನ್ನು ಅಫಿಷಿಯಲ್ VIP official ಗ್ರೂಪ್ನಲ್ಲಿ ಅನೌನ್ಸ್ಮೆಂಟ್ ಮಾಡಿಲ್ಲ. ಬಟ್ ಈ ಕಂಪ್ನಿ ಹೇಗೆ ಅನ್ನೋದ್ರ ಕುರಿತು ಒಂದೇ ಒಂದು ಜಸ್ಟ್ ಒಂದು ಮೆಸೇಜ್ ಹಾಕಿದ್ದಾರೆ. ಜಸ್ಟ್ ಎಲ್ಲರೂ ನಿಮ್ಮ VIP ಗ್ರೂಪ್ನಲ್ಲಿ ನಿಮ್ಮ ಕಣ್ಣನ್ನು ಇಟ್ಟಿರಿ, ಅಂದರೆ ಒಂದು ಆ ಕಡೆ VIP ಗ್ರೂಪ್ನಲ್ಲಿ ನಿಮ್ಮ ಕಣ್ಣನ್ನು ಇಟ್ಟಿರಿ, ನೀವು ಅದರಲ್ಲಿ ನೋಡ್ಕೊಳ್ತಾ ಇರಿ, ನಾವು ಅದರಲ್ಲಿ ಅನೌನ್ಸ್ಮೆಂಟ್ ಮಾಡ್ತೇವೆ ಸೋಮವಾರ ಅಲ್ಲ ಯಾವುದು ಶುಕ್ರವಾರ ಅಂತೇಳಿ ಹೇಳಿದ್ದಾರೆ. ಅದಕ್ಕಾಗಿಯೇ ನಾನು ಏನು ತಮ್ನೇಲನ್ನು ಕೊಟ್ಟಿದ್ದೀನಿ ಅಂತೇಳಿದರೆ QLOF FIRDAY QLOF FIRDAY, ಆ ಒಂದು ಶುಭ ಶುಕ್ರವಾರ, ಶುಭ ಶುಭ ಅಂದರೆ ಶುಕ್ರವಾರ ಶುಭವಾಗಲಿ ಅಂತಲೇ ನಾನು ತಮ್ಮಲ್ಲಿ ಇಟ್ಟಿದ್ದೀನಿ. ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಫ್ರೈಡೇ ಅನ್ನೋ ಒಂದು ವಾರ ಶುಭವಾಗಲಿ ನಮ್ಮ ಎಲ್ಲ QLF family ಮೆಂಬರ್ಸ್ಗೆ. ಸಾಕಷ್ಟು ನಮ್ಮ QLF members ಸಾಕಷ್ಟು ಜನರು ಹಣವನ್ನು ಹಾಕಿಕೊಂಡು ಲಾಸ್ ಆಗಿದ್ದಾರೆ. ಯಾರೋ ಒಂದು ಮಾತನ್ನು ಕೇಳಿಕೊಂಡು, ಯಾರ್ದೋ ಒಂದು ವಿಡಿಯೋವನ್ನು ಕೇಳಿಕೊಂಡು, ಯಾರ್ದೋ ಒಂದು ಒತ್ತಡಕ್ಕೆ ಮಣಿದು ಹಣವನ್ನು ಹಾಕಿಕೊಂಡು ಲಾಸ್ ಆಗ್ತಕ್ಕಂಥ ಒಂದು ಸಂದರ್ಭ ಈಗ ಒದಗಿ ಬಂದಿದೆ. ಬಟ್ ಆ ಲಾಸ್ ಆಗಬಾರ್ದು ಅನ್ನೋ ಒಂದು ಉದ್ದೇಶ ನನ್ನದು ಸಹಿತ, ನನ್ನ ಒಂದು ಆಸೆ ಸಹಿತ ಆಗಿದೆ. ಎಲ್ಲರೂ ಲಾಭವನ್ನು ತೆಗೆದುಕೊಳ್ಳಿ, ಎಲ್ರಿಗೂ ಬಂದಿರತಕ್ಕಂಥ ಹಣವನ್ನು ವಿತ್ಡ್ರಾ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ರೆ ಸಾಕು ನಮಗೆ. ಬಟ್ QLF ಕಂಪ್ನಿದವರು ನನಗೆ ಅನಿಸಿದ ಪ್ರಕಾರ ಸಾಕಷ್ಟು ದಿನಗಳಿಂದ ಈ ಒಂದು ಕಂಪನಿಯ ಜೊತೆ ನಾವು ಒಡನಾಟವನ್ನು ಇಟ್ಕೊಂಡಿರೋ ಪ್ರಕಾರ ಹೇಳೋದಾದರೆ, ಈ ಕಂಪನಿ ಈಗಾಗಲೇ ಒಂದು ಡೆಡ್ಲೈನ್ ಝೋನಲ್ಲಿ, ರೆಡ್ ಝೋನಲ್ಲಿದೆ. ಡೆಡ್ಲೈನ್ ಅನ್ನೋದಕ್ಕೆ ರೆಡ್ ಝೋನಲ್ಲಿದೆ. ಈ ರೆಡ್ ಝೋನಲ್ಲಿರ್ತಕ್ಕಂಥ ಕಂಪನಿಗಳು ಅಂತೇಳಿದ್ರೆ ಆಲ್ಮೋಸ್ಟ್ ಅಲ್ಲಿ ಮುಚ್ಕೊಂಡು ಹೋಗ್ತಕ್ಕಂಥ ಕಂಪನಿಗಳು. ಇಲ್ಲ, ಈ ಕಂಪನಿಗಳು ರಿಕವರಿ ಆಗಬೇಕಂತೇಳಿ ಸಾಕಷ್ಟು ರೀತಿಯಲ್ಲಿ ಏನೋ ಒಂದು ಪ್ಲಾನನ್ನು ಮಾಡಿಕೊಂಡು ಜನರಿಗೆ ಮತ್ತೆ ಜನರು ಗಳಿಸಿರ್ತಕ್ಕಂಥ ಹಣದಲ್ಲೇ ಆ ಹಣವನ್ನು ಎಲ್ಲವುದನ್ನು ತೆಗೆದುಕೊಂಡು ಮತ್ತೆ ಪ್ರಾರಂಭ ಮಾಡ್ತಕ್ಕಂಥದ್ದು ಕೆಲವೊಂದು ಕಂಪನಿಗಳು ರಿಕವರಿ ಆಗಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಅಂದರೆ ಈಗ ನಿಮ್ದು ಎಲ್ಲವುದು ಹಣ ನಿಮಗೆ ಈಗ ಬಂದಿರತಕ್ಕಂಥ ಪ್ರಾಫಿಟ್ ಹಣ ಕಂಪನಿ ಎಲ್ಲ ತೆಗೆದುಕೊಳ್ತದೆ. ಲಾಸ್ ಆಗಿದೆ, ಅದು ಇದು ಏನೋ ಹೇಳ್ಬೋದು, ಲಾಸ್ ಆಗಿದೆ. ಈ ಹಣದಲ್ಲಿ ನಿಮ್ಮ ಡೆಪಾಸಿಟ್ ಮಾಡ್ಕೊಂಡಿರ್ತಕ್ಕಂಥ, ಅಂದರೆ ರೀಚಾರ್ಜ್ ಮಾಡ್ಕೊಂಡಿರ್ತಕ್ಕಂಥ ಹಣದಲ್ಲಿನೇ ನಾವು ಈಗ ಮತ್ತೆ ಹೊಸದಾಗಿ ಪ್ರಾರಂಭ ಮಾಡಿಕೊಡ್ತೇವೆ, ಹೊಸದಾಗಿ ಟ್ರೇಡಿಂಗ್ ಮಾಡಿಕೊಡ್ತೇವೆ, ಹಾಗೆ ಹೀಗೆ ಅಂತೇಳಿ ಏನೋ ಆಸೆ ಆಕಾಂಕ್ಷೆಗಳನ್ನು ತೋರಿಸಿ ಮತ್ತು ಪ್ರಾರಂಭ ಮಾಡಿರ್ತಕ್ಕಂಥ ಕಂಪನಿಗಳಿದ್ದಾವೆ. ಬಟ್ ಈ ಕಂಪ್ನಿ ಹಾಗೆ ಮಾಡುತ್ತೆ ಅನ್ನೋ ನನಗೆ ನಂಬಿಕೆ ಇಲ್ಲ. ಬಟ್ ಬೇರೆ ಥರ ಒಂದು ಹೊಸ ಸ್ಟ್ರಾಟಜಿಯನ್ನು ಯೂಸ್ ಮಾಡಿಕೊಂಡು ಜನರಿಗೆ ಮೋಸ ಮಾಡ್ತಕ್ಕಂಥದ್ದು, ಇಲ್ಲ ಜನರಿಗೆ ಆಸೆ ಆಕಾಂಕ್ಷೆಗಳನ್ನು ತೋರಿಸಿ, ಅಂದರೆ ನಿಮಗೆ ಡಬಲ್ ಟ್ರೇಡಿಂಗ್ ಮಾಡಿಕೊಡ್ತೇವೆ, ಹೊಸಬ್ರನ್ನ ಸೇರಿಸಿ ಇನ್ನೂ ಜಾಸ್ತಿ ಜನರು ನೀವು ಇನ್ನೂ ಒಂದು ಸರಿ ಟಾಪಪ್ಪನ್ನು ಮಾಡಿಕೊಳ್ಳಿ, ಇನ್ನೂ ಒಂದು 6,000 ಹಾಕಿಕೊಳ್ಳಿ, 10,000ನ ಹಾಕಿಕೊಳ್ಳಿ, QLF ಫಂಡಿಗೆ ಇಷ್ಟು ಕಂಪಲ್ಸರಿಯಾಗಿ ನೀವು ಆ್ಯಡ್ ಮಾಡಲೇಬೇಕಂತ ಹೇಳ್ಕೊಂಡು ಹೀಗೆ ಮಾಡ್ತಕ್ಕಂಥ ಹೇಳ್ತಕ್ಕಂಥ ಸಂದರ್ಭಗಳು ಯಥೇಚ್ಛವಾಗಿದೆ.
ಬಟ್ ನನಗೆ ಈ QLOF company ಒಂದು ಅರೆಜೀವದಾಗಿ ಉಳ್ಕೊಂಡಿದೆ. ಒಂದು ಆಲ್ಮೋಸ್ಟ್ ಅಲ್ಲಿ ಜೀವ ಹೊಂಟೋಗಿದೆ, ಅರೆ ಜೀವ ಉಳ್ಕೊಂಡಿದೆ ಅಂತ ಅನ್ನಿಸ್ತದೆ. ಬಟ್ ಇರಲಿ, ನಾವು ಸತ ದೇವ್ರನ್ನ ನಂಬ್ತೀವಿ. ಆ ಶಿವ ಈಶ್ವರನ ಮೇಲೆ ನಾವು ಮತ್ತು ನಮ್ಮ ತಿರುಪತಿ ವೆಂಕಟೇಶ್ವರನ ಮೇಲೆ ನಂಬ್ತಕ್ಕಂಥ ದೇವ್ರ ಮೇಲೆ ನಂಬ್ತೀವಿ. ಬಟ್ ಆಂಜನೇಯ ಶ್ರೀರಾಮನ ಮೇಲೆ ನಂಬ್ತೀವಿ. ಆ ದೇವರು ಏನಾದರೂ ಇದ್ದರೆ ಈ QLOF company ನನಗೆ ನಾನು ಮಾಡಿರ್ತಕ್ಕಂಥ ಹಣದಲ್ಲಿ ನಾನು ಆಲ್ಮೋಸ್ಟ್ ಅಲ್ಲಿ ನಾನು ಹಾಕ್ಕೊಂಡಿದ್ದು ಕೇವಲ 10,000 ಹಣದಲ್ಲಿ ನಾನು ಸಾಕಷ್ಟು ಪ್ರಾಫಿಟನ್ನು ಮಾಡ್ಕೊಂಡಿದ್ದೀನಿ. ಬಟ್ ಯಾಕಂತೇಳಿದ್ರೆ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಕ್ಕಂಥ ನನ್ನ ಯೂಟ್ಯೂಬ್ ಚಾನಲ್ದಿಂದಲೇ ಸಾಕಷ್ಟು ಜನರಿಗೆ ಹೇಳಿ ಏನೇನೋ ಈ ಯೂಟ್ಯೂಬ್ದಲ್ಲಿ ಹಿಂಗೆ ಹೇಳಿದೆ ಹಂಗೆ ಹೇಳಿದೆ, ನೀವು ಮಾಡ್ಕೊಳ್ಳೋದು ಬೇರೆ ಬೇರೆ ರೀತಿಯಲ್ಲಿ ನಾನೇ ಸ್ವಲ್ಪ ಹೇಳಿದರೆ ಅವ್ರು ಇನ್ನೂ ತ್ರಿಬಲ್ ಫೋರ್ ಪಟ್ಟು 4 ಪಟ್ಟು ಜಾಸ್ತಿಯನ್ನು ಹೇಳ್ಕೊಂಡು ಅವರು ತಮ್ಮ ಕೆಳಗಡೆ ಸೇರಿಸ್ಕೊಂಡು ಹಣವನ್ನು ಮಾಡಿದ್ದಾರೆ. ಬಟ್ ನಾನು QLOF company ಬಗ್ಗೆ ಅಷ್ಟು ಹೆಚ್ಚಿನದಾಗಿ ಒಂದು ಪಾಸಿಟಿವ್ ನಾನು ಮಾಹಿತಿಯನ್ನು ನಾನು ಯಾರಿಗೂ ಕೊಟ್ಟಿಲ್ಲ, ಮಾಹಿತಿಯನ್ನು ಹಂಚ್ಕೊಂಡಿಲ್ಲ. QLOF company ಯಾವಾಗಾದರೂ ಮುಚ್ಬೋದಂತಲೇ ಪ್ರಾರಂಭದಲ್ಲಿ ಹೇಳಿದ್ದೇನೆ. ಈ ಕಂಪನಿ ಸಹಿತ ಒಂದು ಮುಚ್ತಕ್ಕಂಥ ಕಂಪನಿ. ಯಾಕಂತೇಳಿದರೆ ಯಾವುದೇ ಕಂಪನಿಗಳು ನಮ್ಮ ಇಂಡಿಯನ್ ಗೌರ್ಮೆಂಟ್ ಅಂಡರ್ನಲ್ಲಿ ನಡೀತಕ್ಕಂಥ ಕಂಪ್ನಿಗಳಾದರೆ ನಮ್ಮ ಇಂಡಿಯನ್ ಗೌರ್ಮೆಂಟ್ಗಳೇ ಅನೌನ್ಸ್ಮೆಂಟ್ ಮಾಡ್ತವೆ. ಆದರೆ ಈ ಕಂಪನಿಗಳು ಆ ಥರ ಅನೌನ್ಸ್ಮೆಂಟ್ ಮಾಡಿರ್ತಕ್ಕಂಥ ಕಂಪ್ನಿ ಅಲ್ಲ. ಈಗಾಗಲೇ ನಾವು ಷೇರು ಮಾರುಕಟ್ಟೆಗಳು, ಬ್ಯಾಂಕ್ ನಿಫ್ಟಿಗಳು ಬೇರೆ ಬೇರೆ ಅವೆಲ್ಲ ಲೀಗಲಾಗಿ ನಡೀತವೆ. ಅವೆಲ್ಲ ಅನೌನ್ಸ್ಮೆಂಟ್ ಗೌರ್ಮೆಂಟೇ ಅನೌನ್ಸ್ಮೆಂಟ್ ಮಾಡ್ತವೆ. ಬಟ್ ಇಂಥ QLOF ಕಂಪ್ನಿಗಳ ಬಗ್ಗೆ ನಾವು ಹೇಳಲಿಕ್ಕೆ ನಾನು ಅಷ್ಟು ಪಾಸಿಟಿವ್ ಆಗಂತೂ ನಾನು ಹೇಳಿಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ಪ್ರಾರಂಭದಲ್ಲಿ ಕಂಪ್ನಿ ಮುಚ್ಚೋಗ್ತದೆ. ನೀವು ನೋಡಿ, ನೀವು ಪ್ರಾರಂಭದ ಹಣ ಎಷ್ಟು ಕಡಿಮೆ ಹಣದಿಂದ ಜಾಯ್ನ್ ಆಗಿ ಜಾಸ್ತಿ ಹಣವನ್ನು ಮಾಡಿಕೊಳ್ಳಿ, ಚೆನ್ನಾಗಿರ್ರಿ. ಜಾಸ್ತಿ ಜನರನ್ನ ನೀವು ಸೇರಿಸ್ಬೇಡಿ. ನಿಮಗೆ ಬಂತ ಹಣ ಬಂತ ಅಂದಮೇಲೆ ಆದಮೇಲೆ ಬೇರೆಯವ್ರು ಸೇರಿಸಿ, ನಿಮ್ಮ ಹಣ ಬಂದಮೇಲೆ ಸೇರಿಸಿ ಅಂತ ಹೇಳಿದ್ದೇನೆ. ಆ ಥರ ಇದೆ. ಬಟ್ QLOF company ಬಗ್ಗೆ ನಾನು ಯಾವತ್ತೂ ಪಾಸಿಟಿವ್ ಆಗಿ ನಾನು ಇದ್ರ ಬಗ್ಗೆ ಹೇಳಿಲ್ಲ. ಬಟ್ ಓಕೆ, ಇರಲಿ. ಈಗಾಗಲೇ ಸಾಕಷ್ಟು ಜನರು ನಾನು ವಿತ್ಡ್ರಾ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ, ಕಡಿಮೆ ಹಣವನ್ನು ಹಾಕಿಕೊಳ್ಳಿ, ಪ್ರತಿದಿನ ಬಂದಿರತಕ್ಕಂಥ ಹಣವನ್ನು ವಿತ್ಡ್ರಾ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಸಹಿತ ಸಾಕಷ್ಟು ಜನರು ಸಾಕಷ್ಟು ಹಣವನ್ನು ಹಾಕಿಕೊಂಡಿದ್ದಾರೆ. ಯಾರಿಗೂ ಇಲ್ಲಿ ಯಾರು ಒಂದು ಕಂಟ್ರೋಲಲ್ಲಿ ಇರೋದಿಲ್ಲ. ತಮ್ಮ ತಮ್ಮ ಹಣ, ತಮ್ಮ ಸ್ವಾತಂತ್ರ್ಯ, ತಮ್ಮ ಹಕ್ಕು, ತಮ್ಮ ನಿರ್ಧಾರ ಆಗಿರ್ತದೆ. ಆ ಒಂದು ಉದ್ದೇಶಕ್ಕಾಗಿನೇ ಫ್ರೆಂಡ್ಸ್, QLOF company ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನಾನು ಹೇಳೋದೇನೆಂದರೆ, QLOF FIRDAY ಶುಭವಾಗಿರಲಿ. ಬಟ್ ಏನಾಗುತ್ತೆ ಅಂತೇಳಿ ನನಗೆ ಗೊತ್ತಿಲ್ಲ.
ಇವತ್ತಿನ ತನಕ ಒಂದು ಮೆಸೇಜನ್ನು ಕೊಟ್ಟಿಲ್ಲ. ಬಟ್ ನಾನು VIP ಗ್ರೂಪ್ನಲ್ಲಿ ನೀವು ಕಣ್ಣನ್ನು ಇಟ್ಟಿರಿ, ಅದ್ರ ಮೇಲೆ ಅಬ್ಸರ್ವೇಷನ್ ಮಾಡ್ಕೊತ ಇರಿ, ನಾವು ಅದರಲ್ಲಿ ಅನೌನ್ಸ್ಮೆಂಟ್ ಮಾಡ್ತೇವೆ ಅಂತ ಹೇಳಿದ್ದಾನೆ. ಅಷ್ಟೇ ಬಿಟ್ಟರೆ ಬೇರೆ ಇನ್ನೇನು ಹೇಳಿಲ್ಲ. ಜನರಿಗೆ ಮೋಸ ಮಾಡಬಾರ್ದು. ಜನರ ಹಣ ಶ್ರಮದ ಹಣ, ಕಷ್ಟಪಟ್ಟಿದ್ದ ಹಣ, ಬೆವರು ಸುರಿಸಿದ ಹಣ ಆಗಿರ್ತದೆ. ನೀವು QLOF ಕಂಪ್ನಿದವನೇ, ನೀವು ನಿಜವಾದ ಕಂಪ್ನಿದವನಾಗಿದ್ದರೆ ಜನರಿಗೆ ಹಣವನ್ನು ಕೊಡಿ, ತಮ್ಮ ಹಣವನ್ನಾದರೂ ಕೊಡಿ. ಲಾಸ್ಟ್ಗೆ ತಾವು ಹಾಕಿಕೊಂಡಿರ್ತಕ್ಕಂಥ ಡೆಪಾಸಿಟ್ ಹಣವನ್ನಾದರೂ ನೀವು ಅವರಿಗೆ ಸೆಂಡ್ ಮಾಡಿ, ಅವರ ಅಕೌಂಟಿಗೆ ಹಾಕಿ. ಅದನ್ನು ಬಿಟ್ಟು ನೀವೇನೋ ಲಾಭ ತೋರಿಸ್ತೀನಿ, ಅದು ತೋರಿಸ್ತೀನಿ, ಓಕೆ, ನಾವು ನಿಮ್ಮ ಕಂಪ್ನಿ ಬಗ್ಗೆ ಸತ ನೀವು ನಾಳೆನೇ ಕೊಟ್ಟರೆ, ನಾಳೆ ಬೆಳಿಗ್ಗೆನೇ ನೀವು ಕೊಟ್ಟರೆ, ನಮ್ಮೆಲ್ಲ ನಮ್ಮ QLF family ಮೆಂಬರ್ಸಿಂದ ನಾನು ವಿಶಸ್ಸನ್ನು ತಿಳಿಸ್ತೇನೆ. ಚೆನ್ನಾಗಿ ಕೊಟ್ಟಿದೆ, ಮಾತು ಕೊಟ್ಟಂತೆ ನಡೆದುಕೊಂಡಿದೆ, ನೀವು QLF ಕಂಪ್ನಿಗೆ ಸೇರಿಕೊಳ್ಳಿ ಅಂತ ನಾನೇ ಹೇಳ್ತೇನೆ, ಪಾಸಿಟಿವ್ ಆಗಿ ಹೇಳ್ತೇನೆ. ಮತ್ತು ಯಾರಿಗೂ ಯಾವುದೇ ರೀತಿಯಲ್ಲಿ ಅಳುಕು ಮುಲಾಜಿಲ್ಲಾರ್ದೇ ನಾನು ಹೇಳ್ತೇನೆ, QLF company ಒಳ್ಳೆಯ ಪ್ರಾಫಿಟನ್ನು ಕೊಡ್ತಾ ಇದೆ, ನೀವು ಜಾಯ್ನ್ ಆಗಿ ಅರ್ನಿಂಗನ್ನು ಮಾಡಿ ಶ್ರೀಮಂತರಾಗಿ ಅಂತ ಹೇಳ್ತೇನೆ. ಬಟ್ ನೀವು ಮಾತ್ರ ಮೋಸ ಮಾಡ್ತಕ್ಕಂಥದ್ದು ಆಗಬಾರ್ದು, ಯಾರಿಗೂ ಮೋಸ ಮಾಡಬೇಡಿ. QLF ಕಂಪ್ನಿದವರು ನೀವು ಸ್ವಲ್ಪ ಇದರ ಕಡೆ ಗಮನವಹಿಸಿ, ಮಾತು ಕೊಟ್ಟಂತೆ ನಡೆದುಕೊಳ್ಳಿ. ಕನಿಷ್ಠ ಒಂದು ವರ್ಷ ನಮ್ಮ QLO family ಮೆಂಬರ್ಸ್ಗೆ ನೀವು ಅರ್ನಿಂಗನ್ನು ಕೊಡಲೇಬೇಕು, ಪ್ರತಿದಿನ ಲಾಭವನ್ನು ಕೊಡಲೇಬೇಕು. ಅದೇನು ಬರುತ್ತೋ ಅದು ಕೊಡಿ, ಅದೆಷ್ಟು ಒಂದು ಪೈಸೆ ಅರ್ಧ ಪೈಸೆ ಎಷ್ಟು ಬರುತ್ತೋ ಅಷ್ಟು ಕೊಡಿ. ನೀವು ಮಾತ್ರ ಹೇಳಿದಂತೆ ನಡ್ಕೊಳ್ಳಿ, ಒಂದು ವರ್ಷ ಒಂದು ವರ್ಷದ ಥರ ನಡ್ಕೊಳ್ಳಿ. ನೀವು ಬರ್ತಾ ಬರ್ತಾ ಒಂದು ಲಾಸ್ ಆಫ್ ಡೇನ ತೆಗೆದು 2 ದಿನ ಪ್ರತಿದಿನ ಎರಡೆರಡು ಟ್ರೇಡಿಂಗ್ ಕೊಟ್ಟರೆ ಏನಂತ ಅನ್ಕೋಬೇಕು? ಎರಡೆರಡು ದಿನ ಟ್ರೇಡಿಂಗ್ ಕೊಟ್ಟರೆ ಹೇಗೆ? ಪ್ರತಿಯೊಂದು ಕಂಪ್ನಿಗಳು ಮುಚ್ಚೋಗ್ತಕ್ಕಂಥ ಕಂಪ್ನಿ ಹೀಗೆ ಮಾಡಿರೋದು. ಮುಚ್ಚೋಗ್ತಕ್ಕಂಥ ಕಂಪ್ನಿಗಳು ಲಾಭದ ಆಸೆಯನ್ನು ತೋರಿಸಿ ಹೆಚ್ಚೆಚ್ಚು ಬಂಡವಾಳವನ್ನು ಹೂಡುವಂತೆ ಮಾಡಿ ಜನರನ್ನ ನೀವು ಮೋಸ ಮಾಡಿರ್ತಕ್ಕಂಥ ಕಂಪ್ನಿಗಳು ನೀವು ಆ ಥರ ಮಾಡಬೇಡಿ. ನೀವು ಜನರಿಗೆ ಉದ್ಧಾರ ಮಾಡ್ತಕ್ಕಂಥದ್ದಾಗಿ, ಜನರಿಗೆ ಲಾಭ ಕೊಡ್ತಕ್ಕಂಥದ್ದು ಮಾಡಿ. 1 ರೂಪಾಯಿ ಬರಲಿ ಅದು ಕೊಡಿ, ಜನರು ಸಂತೃಪ್ತಿಯಿಂದ ಬದುಕ್ತಾರೆ. ಜನರು ಇಷ್ಟೇನಾ, ಆಯ್ತು ಓಕೆಪ್ಪ, ಬಂದಷ್ಟು ಅದು ಬರಲಿ ಅಂತ ತಿಳ್ಕೊಳ್ತಾರೆ. ಬಟ್ ನೀವು ಅದನ್ನು ಬಿಟ್ಟು ಎಲ್ಲ ಉಂಡ ಗುತ್ತಿಗೆ ನೀವು ಗಂಟು ಮೂಟೆ ಕಟ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಬೇಡಿ.
ನಮ್ಮ ಜನರು ತುಂಬ ಮುಗ್ಧರಿದ್ದಾರೆ. ನಮ್ಮ ಫ್ಯಾಮ್ಲಿ ಮೆಂಬರ್ಸ್, ಕಿಬೋ ಫ್ಯಾಮ್ಲಿ ಮೆಂಬರ್ಸ್ನಲ್ಲಿ ಇರ್ತಕ್ಕಂಥವ್ರು ಶ್ರೀಮಂತ ಜನರಲ್ಲ, ಶ್ರೀಮಂತ ಜನರಲ್ಲ, ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಮೆಂಬರ್ಸು. ಅದಕ್ಕಾಗಿಯೇ ಇವರಿಗೆ ಹಣ ಬರುವಂತೆ ಆಗಲಿ. ನನ್ನ ಕಡೆಯಿಂದಲೂ ಸಹಿತ QLF FIRDAY ಏನಾಗುತ್ತೆ ಅಂತ ಗೊತ್ತಿಲ್ಲ, ಶುಭವಾಗಲಿ, ನನ್ನ ಕಡೆಯಿಂದ ಶುಭವಾಗಲಿ. QLF ಮರು ಮತ್ತು ಪುನರ್ಜನ್ಮವನ್ನು ತಾಳಲಿ ಅಂತಲೇ ಕೇಳ್ತೇನೆ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಈ ವಿಡಿಯೋವನ್ನು ಕೇಳಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.